ಗೌರಿಪ್ರಿಯಾಯ ರಜನೀಶ ಕಲಾಧರಾಯ ಕಾಲಾಂತಕಾಯ ಭುಜಗಾಧಿಪ ಕಂಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ ದುಃಖದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಬ್ರಹ್ಮನು ನಾರದನನ್ನು ಉದ್ದೇಶಿಸಿಕೊಂಡು ವೀರಭದ್ರನು ಶಿವನಿಗೆ ನಮಸ್ಕಾರ ಮಾಡಿ ಹೋದನು. ದಕ್ಷನ ಯಜ್ಞ ಮಂಟಪಕ್ಕೆ ಹೋಗಿ ಯಜ್ಞ ವಿಧ್ವಂಸಕ ಕ್ರಿಯೆಯನ್ನು ಆರಂಭಿಸಿದನು. ಶಿವನು ಪ್ರಳಯಾಗ್ನಿಯಂತಾಗಿ ತನ್ನ ಕೋಟಿ ಗಣಗಳೊಂದಿಗೆ ವೀರಭದ್ರನಿಗೆ ಸಹಾಯಕನಾಗಿ ಹೋದನು. ಪ್ರಬಲವಾದ ಆ ಶಿವಗಣವು ವೀರಭದ್ರನ ಹಿಂದೆ ಮುಂದೆ ವ್ಯವಸ್ಥೆಯಿಂದ ಸಾಗಿ ನಡೆಯಿತು. ಆ ಗಣಸೈನ್ಯದಲ್ಲಿ ವೀರಭದ್ರನಿಗೆ ಸಮಾನರಾದ ಸಾವಿರಾರು ಪಾರ್ಷದರು ರುದ್ರಸ್ವರೂಪದಿಂದ ಇದ್ದರು. ವೀರಭದ್ರನು ಶಿವರೂಪ ಧರಿಸಿ ಅವನಂತಹದೇ ಒಂದು ರಥದ ಮೇಲೆ ಹತ್ತಿ ನಡೆದನು. ಜೊತೆಗೆ ನಾಲ್ಕು ಸಾವಿರ ಆನೆಗಳ ಉದ್ದ ಸಾಲು ಇದ್ದಿತು ಮತ್ತು ಹತ್ತು ಸಾವಿರ ಸಿಂಹಗಳು, ಸಾವಿರಾರು ಎಡಬಲ ರಕ್ಷಕರು. ಈ ಪ್ರಕಾರ ಬಲದ ಮಧ್ಯದಿಂದ ವೀರಭದ್ರನು ದಕ್ಷನ ಯಜ್ಞ ವಿಧ್ವಂಸನೆಗೆ ಆರಂಭಿಸಿದನು. ಸಮಸ್ತ ಗಣಗಳು ವೀರಭದ್ರನನ್ನು ಸ್ತುತಿಸ ಹತ್ತಿದರು. ಮತ್ತು ಕಾಲಿ, ಕಾತ್ಯಾಯಿನಿ, ಈಶಾನಿ, ಚಾಮುಂಡ, ಮುಂಡಮರ್ದಿನಿ, ಭದ್ರಕಾಲಿ, ಭದ್ರ, ಬಲಿ ಹಾಗೂ ವೈಷ್ಣವಿ ಈ ಒಂಬತ್ತು ಜನ ದುರ್ಗೆಯರು ಸಹ ದಕ್ಷನನ್ನು ವಧೆ ಮಾಡುವುದಕ್ಕೆ ತಮ್ಮ ಭೂತಗಣಗಳ ಸಂಗಡ ನಡೆದರು. ನಾರದನೇ, ಆ ವೀರಭದ್ರ ಮಹಾಕಾಲಿಯರ ಎಲ್ಲ ಗಣಗಳ ಸಂಖ್ಯೆಯನ್ನು ಹೇಳುವಾಗ ಅಸಾಧ್ಯವಾಗುವುದು. ಕೇವಲ ಶ್ರೀಮಾನ್ ಶಂಕರನ ಗಣಗಳನ್ನು ಹೇಳುವೆನು. ಯಾರೆಂದರೆ ಭೃಂಗ, ಕೀಟ, ಆಶಿನಿ ಹಾಗೂ ಮಾಲಾ. ಇವುಗಳೆಲ್ಲಕ್ಕೂ ನಾ ಅರವತ್ತ ನಾಲ್ಕು ಸಾವಿರ ಕೋಟಿ ಸೈನ್ಯವು ಅಂತ ಸೈನ್ಯದೊಡನೆ ಹೊರಟಿದ್ದನು. ಆ ಸಮಯದಲ್ಲಿ ಭೇರಿ, ಶಂಖ, ಜಟಾಹರ, ಮುಖ, ಶೃಂಗ ಇವೇ ಮೊದಲಾದ ಅನೇಕ ಪ್ರಕಾರದ ಶಬ್ದಗಳು ನಿನಾದಿಸಿದವು ಮತ್ತು ಅನೇಕ ಪ್ರಕಾರದ ವಾದ್ಯಗಳು ಬಾರಿಸಲ್ಪಡ ಹತ್ತಿದವು. ಈ ಪ್ರಕಾರ ವೀರಶ್ರೀಯಿಂದ ನಡೆದ ವೀರಭದ್ರನ ಪ್ರಯಾಣದಲ್ಲಿ ಅನೇಕ ಬಗೆಯ ಶುಭ ಶಕುನಗಳು ಉಂಟಾಗಿ ಅವು ಮತ್ತಷ್ಟು ಹುರುಪು ಹೆಚ್ಚಿಸಿದವು. ಈ ಪ್ರಕಾರ ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಆ ಬಳಿಕ ಸೂತರು ಬ್ರಹ್ಮನು ನಾರದನಿಗೆ ಹೇಳಿದ ಕಥೆಯನ್ನು ಮುಂದುವರಿಸುತ್ತಾ, ಅತ್ತ ಯಜ್ಞ ನಡೆದ ಕನಖಲದಲ್ಲಿ ದಕ್ಷ ಹಾಗೂ ದೇವತೆಗಳು ಹಲವು ಉತ್ಪಾತಗಳನ್ನು ಕಾಣಹತ್ತಿದರು. ಇದು ಯಜ್ಞ ವಿಧ್ವಂಸಕ ಸೂಚನೆಯೆಂದೇ ಎಲ್ಲರೂ ಭಾವಿಸಿದರು. ಈ ಉತ್ಪಾತಗಳು ಮೂರು ಪ್ರಕಾರಗಳಿಂದ ವ್ಯಕ್ತವಾದವು. ದಕ್ಷನ ಎಡಗಣ್ಣು, ಎಡಭುಜ ಹಾಗೂ ವಾಮಜಂಗಿಯು ಒಂದೇ ಸಮನೆ ಅದುರ ಹತ್ತಿದವು.
ಭೂಮಿಯು ಕಂಪನವಾಗ ಹತ್ತಿತು. ಮಿಂಚು ಬೆಂಕಿಗಳಂತೆ ನಕ್ಷತ್ರಗಳು ಸುತ್ತಾಡ ಹತ್ತಿದವು. ಸಾವಿರಾರು ಹದ್ದುಗಳು ದಕ್ಷನ ತಲೆಯ ಮೇಲೆ ಹಾರಾಡುತ್ತಿದ್ದವು. ಗೂಬೆಗಳು ಭಯಬರುವಂತೆ ಒದರ ಹತ್ತಿದವು ಹಾಗೂ ಬಿಳಿ ಚೇಳುಗಳಿಂದ ಸಹಿತವಾಗಿ ಉಲ್ಕಾಪಾತಗಳ ವೃಷ್ಟಿ ಸುರಿಯ ಹತ್ತಿತು. ಎಲ್ಲ ಕಡೆಗೂ ಕತ್ತಲೆ ದಟ್ಟವಾಗಿ ಮುಸುಕಿತು. ದಕ್ಷ ಮೊದಲಾದವರು ಪುನಃ ಪುನಃ ಕಾರಿಕೊಳ್ಳ ಹತ್ತಿದರು. ಆಕಾಶದಿಂದ ರಕ್ತಹನಿಗಳ ಮಳೆಯು ಉದುರ ಹತ್ತಿತು. ದಶ ದಿಕ್ಕುಗಳಲ್ಲೆಲ್ಲ ಕತ್ತಲೆಯಿಂದಡಗಿ ದಿಕ್ಕುಗಳೇ ತೋರದಾದವು. ಎಲ್ಲರೂ ಸಿಟ್ಟಿನಿಂದ ದಾಹವಾಗ ಹತ್ತಿದರು. ಇದನ್ನೆಲ್ಲ ಕಂಡು ವಿಷ್ಣು ಮೊದಲಾದವರು ಎದೆಗುಂದಿದರು. ವೈಕುಂಠ ವಾಸಿಗಳಿಂದ ಸಹಿತ ಎಲ್ಲರ ಶಕ್ತಿ ಕ್ಷೀಣವಾಗ ಹತ್ತಿತು. ಎಲ್ಲರೂ ಅಂಜಿ ಕೂರ್ಮಗತಿಯಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಸರಿಯ ಹತ್ತಿದರು. ಇಂಥ ಭೀಕರ ಸಮಯದಲ್ಲಿ ಒಂದು ಆಕಾಶವಾಣಿಯು ಕೇಳಿಬಂತು. ಆ ವಾಣಿಯು, ದಕ್ಷನೇ, ನಿನಗೆ ಧಿಕ್ಕಾರ, ನೀನು ಬಹು ಪಾಪಿಷ್ಠನು ಮೂರ್ಖನೂ ಆಗಿರುವಿ. ಇನ್ನು ನಿನಗೆ ಶಿವನಿಂದ ನಿಶ್ಚಯವಾಗಿ ಮಹಾದುಃಖವು ಒದಗುವುದು. ನಿನ್ನ ಮೂಲಕವಾಗಿ ಇಲ್ಲಿ ಇರುವ ದೇವತೆಗಳು ಮಹಾದುಃಖವನ್ನು ಹೊಂದುವರು. ಇದು ನಿಜವಾಗಿಯೂ ಖೇದಕರವಾದುದು. ಈ ಪ್ರಕಾರ ಉಚ್ಚರಿತ ಆಕಾಶವಾಣಿಯನ್ನು ಕೇಳಿ ದುಶ್ಶಕುನಗಳನ್ನು ನಿರೀಕ್ಷಿಸಿ ದಕ್ಷನು ಬಹಳ ದುಃಖಿತನಾದನು ಹಾಗೂ ಬಹಳವಾಗಿ ಅಂಜಿ ನಡುಗ ಹತ್ತಿದನು. ಅವನು ವಿಷ್ಣು ಮೊದಲಾದವರಿಗೆ ಮೊರೆ ಹೋಗಿ ಅವರನ್ನು ಸ್ತುತಿಸಲು ಆರಂಭಿಸಿದನು. ದಕ್ಷನು ವಿಷ್ಣುವನ್ನು ಕುರಿತು, ನಾನು ಬಹು ಭೀತನಾಗಿರುವೆ, ನನ್ನನ್ನು ರಕ್ಷಿಸಬೇಕು. ನೀನು ಪ್ರತ್ಯಕ್ಷ ಯಜ್ಞದ ಸ್ವರೂಪನೇ ಇರುವೆ. ಪ್ರಭುವೇ, ಈ ಯಜ್ಞ ರಕ್ಷಣೆಯೆಂತು ಎಂದು ನುಡಿಯುತ್ತಾ ವಿಷ್ಣುವಿಗೆ ನಮಸ್ಕರಿಸಿದನು. ಆಗ ವಿಷ್ಣುವು ಅವನನ್ನು ಕುರಿತಾಗಿ, ನೀನು ಶಿವನನ್ನು ಅದೇಕೆ ಧಿಕ್ಕರಿಸಿದ್ದಿ? ಆ ಶಂಕರನನ್ನು ಅವಜ್ಞೆಗೊಳಿಸಿದ್ದು ಸಾಲದೆ ಇದರಿಂದಾಗಿ ನಿನ್ನ ಕಾರ್ಯವು ವಿಫಲವಾಗುವುದು. ಪೂಜ್ಯರನ್ನು ಅವಮಾನಗೊಳಿಸುವುದರಿಂದ ಆಪತ್ತು ವಿಪತ್ತುಗಳು ತಪ್ಪದೆ ಒದಗುವವು. ದಾರಿದ್ರ್ಯ, ಮೃತ್ಯು ಹಾಗೂ ಭಯ ಇವು ಮೂರು ಪ್ರಾಪ್ತವಿರುವುದು. ಆದ್ದರಿಂದ ನೀನು ಪ್ರಯತ್ನಪೂರ್ವಕ ಶಿವನನ್ನು ಪೂಜಿಸು. ನಿನ್ನ ದುರ್ನೀತಿಯ ಪ್ರಭಾವವು ಎಲ್ಲರನ್ನೂ ಕ್ಷೀಣಗೊಳಿಸಿದೆ ಕಂಡೆಯ ಎಂದು ನುಡಿಯಲು ದಕ್ಷನ ಮುಖವು ಕಳಾಹೀನವಾಯಿತು. ಆಗಲೇ ಅವನು ನಿಟ್ಟುಸಿರು ಬಿಟ್ಟು ನೆಲದಲ್ಲಿ ಕುಳಿತನು. ಇಷ್ಟಾಗುವರಲ್ಲಿ ಶಿವನಿಂದ ಪ್ರೇರಿತ ವೀರಭದ್ರನು ಮಹಾಸೈನ್ಯದೊಡನೆ ಆ ಯಜ್ಞಮಂಟಪಕ್ಕೆ ಬಂದನು. ಅವನು ವೀರ ಶೂರ ಸೈನಿಕರ ಯಜ್ಞಮಂಟಪದ ತುಂಬೆಲ್ಲ ವ್ಯಾಪಿಸಿದರು. ಆ ಸೈನ್ಯದ ರಭಸಕ್ಕೆ ಭೂಮಿಯು ನಡುಗ ಹತ್ತಿತು. ಸಮುದ್ರಗಳು ಉಕ್ಕೇರಿ ಮೆರೆ ದಬ್ಬಿದವು. ಆ ಸೇನೆಯ ಉದ್ಯೋಗ ನೋಡಿ ದಕ್ಷನು ರಕ್ತಕಾರ ಹತ್ತಿದನು. ಅವನು ತನ್ನ ಸ್ತ್ರೀ ಸಹಿತ ವಿಷ್ಣುವನ್ನು ಕುರಿತು, ದೇವ, ನೀನು ಯಜ್ಞ ಪ್ರತಿಪಾಲಕ ಹಾಗೂ ವೇದಧರ್ಮದ ಅಧಿಷ್ಠಾನವೆಂದರಿತು ನಾವು ನಿನ್ನನ್ನು ನಂಬಿ ಯಜ್ಞವನ್ನಾರಂಭಿಸಿದೆವು. ಆದ್ದರಿಂದ ಸ್ವಾಮಿ, ನಮ್ಮ ಯಜ್ಞವನ್ನು ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ವಿಷ್ಣುವು ಅವನಿಗೆ ಶಿವತತ್ವವನ್ನು ಬೋಧಿಸಿ, ನಾನು ನಿನ್ನ ಯಜ್ಞವನ್ನು ರಕ್ಷಿಸುವೆ, ಆದರೆ ನೀನು ನಿನ್ನ ಕ್ರೂರ ಬುದ್ಧಿಯನ್ನು ಬಿಡು. ಶಂಕರನಿಂದಲೇ ಕರ್ಮಫಲ ಸಿಗುವುದು. ಅವನನ್ನು ಬಿಟ್ಟು ಯಜ್ಞವನ್ನಾಶ್ರಯಿಸಲು ಬಯಸುವವನು ಪತಿತನಾಗುವನು. ವೀರಭದ್ರನು ಶಿವಗಣದ ಸೇನಾಧಿಪನು. ಅವನು ಶಿವನ ಶತ್ರುಗಳನ್ನು ನಾಶಪಡಿಸುವನು. ಅವನಿಂದ ನೀನು ನಾವು ನಾಶವಾಗುವುದು ನಿಶ್ಚಿತ. ಶಿವನ ಆಜ್ಞೆ ಬದಿಗಿಟ್ಟು ಅವನು ಇಲ್ಲಿಗೆ ಬಂದಿರುವನು. ಅವನನ್ನು ತಡೆಯುವುದು ಅಸಾಧ್ಯ. ಇವನನ್ನು ಬಿಟ್ಟು ನಾವು ಶಿವನಲ್ಲಿಗೆ ಹೋಗೋಣ ನಡೆ. ಈ ವೀರಭದ್ರನಿಂದ ಪ್ರಳಯ ನಿಶ್ಚಿತ. ಇವನು ನಮ್ಮ ಹವಿರ್ಭಾಗವನ್ನು ಸಹ ಕಿತ್ತುಕೊಳ್ಳುವನು. ಇವನ ಶಕ್ತಿ ಶಸ್ತ್ರಗಳನ್ನಾದರೂ ತಡೆಯರು. ಶಿವನ ಗಣಸಂಖ್ಯೆ ಇದ್ದಷ್ಟು ಅವು ಪ್ರತಿಯೊಂದು ಶಕ್ತಿಗಳೇ ಎಂದು ವಿಷ್ಣು ಬೋಧಿಸಿದನು. ವಿಷ್ಣುದಕ್ಷರ ಸಂಭಾಷಣೆಯ ಸಮಯದಲ್ಲಿ ಇಂದ್ರನು ವಿಷ್ಣುವಿಗೆ ಪರಿಹಾಸ ಮಾಡುತ್ತಿದ್ದನು ಮತ್ತು ತಾನು ವಜ್ರಾಯುಧ ಧರಿಸಿ ಯುದ್ಧ ಮಾಡುವುದಕ್ಕೆ ವೀರಭದ್ರನ ಮುಂದೆ ನಡೆದನು. ಆಗ ದಕ್ಷನು ಹೆಂಡತಿ ಸಹಿತ ಇಂದ್ರನ ಹತ್ತಿರ ಹೋಗಿ ಯಜ್ಞ ಸಂರಕ್ಷಣೆಯನ್ನು ಕುರಿತು ಪ್ರಾರ್ಥನೆ ಮಾಡಿದನು. ಆಗ ಶಿವಮಾಯೆಯಿಂದ ಇಂದ್ರನು ಯುದ್ಧಕ್ಕೆ ಅಣಿಯಾದನು. ಶಿವಗಣದೊಡನೆ ಹೋರಾಡಿದನು. ಭೃಗುಮುನಿಯು ದಕ್ಷನ ಸಂತೋಷಕ್ಕೆ ಶಿವಗಣದ ಉಚ್ಚಾಟನೆ ನಡೆಸಿದನು. ಆಗ ವೀರಭದ್ರನಿಗೆ ಬಲು ಸಿಟ್ಟು ಬಂದಿತು. ಅವನು ತ್ರಿಶೂಲದಿಂದ ದೇವತೆಗಳನ್ನು ಹಣಿಯ ಹತ್ತಿದನು. ದೇವತೆಗಳು ಅಸ್ತವ್ಯಸ್ತರಾಗಿ ವೀರಭದ್ರನಿಂದ ಪರಾಜಿತರಾದರು. ಕೊನೆಗೆ ಇಂದ್ರನೊಬ್ಬನೇ ಎದೆಗಾರಿಕೆಯಿಂದ ವೀರಭದ್ರನ ಎದುರು ನಿಂತನು. ಬೃಹಸ್ಪತಿಯು ಇಂದ್ರನಿಗೆ ಶಿವಗಣದ ಮುಂದೆ ನಿನ್ನ ಪರಾಕ್ರಮ ನಡೆಯದು ಎಂದು ಹೇಳುವಷ್ಟರಲ್ಲಿಯೇ ವೀರಭದ್ರನು ಗಣಸಹಿತ ಬಂದು ದೇವತೆಗಳಿಗೆ, ನೀವು ಮೂರ್ಖತನದಿಂದ ಇಲ್ಲಿಗೇಕೆ ಬಂದಿರಿ? ನೀವು ನನ್ನ ಬಳಿಗೆ ಬಂದರೆ ನಿಮಗೆ ಇಲ್ಲಿ ದೊರಕುವ ಫಲವನ್ನೇ ಕೊಡುವೆನು, ಸ್ವೀಕರಿಸಿರಿ ಎಂದನು. ಅವನು ಆ ಎಲ್ಲ ದೇವತೆಗಳನ್ನು ಹಣಿಯ ಹತ್ತಿದನು. ಹೊಡೆತದಿಂದ ಹಿಂದಕ್ಕೆ ಓಡಿ ವಿಷ್ಣುವಿನ ಬಳಿಗೆ ಹೋದರು. ಯಜ್ಞ ರಕ್ಷಣೆಗೆ ಪ್ರಾರ್ಥಿಸಿದರು. ವಿಷ್ಣುವು ತನ್ನ ಸುದರ್ಶನನ್ನು ತೆಗೆದುಕೊಂಡು ಯಜ್ಞಮಂಟಪದ ಹೊರಗೆ ಬಂದನು. ವೀರಭದ್ರನು ಸಿಟ್ಟಿನಿಂದ ವಿಷ್ಣುವನ್ನು ಕುರಿತು, ಇದೇನು, ನೀನು ಶಿವನ ಶಪಥವನ್ನು ಉಲ್ಲಂಘಿಸಿದೆಯಾ? ನಿನಗೆ ಈ ಬುದ್ಧಿ ಏಕೆ ಉಂಟಾಯಿತು? ನೀನು ದಕ್ಷನ ಯಜ್ಞವನ್ನು ರಕ್ಷಿಸುವೆಯ? ದಕ್ಷನಿಂದ ಪೂಜೆಗೊಳ್ಳಲು ಬಂದಿರುವ ನಿನ್ನ ಎದೆಯನ್ನು ಸೀಳುವೆನು. ನಿನ್ನನ್ನು ರಕ್ಷಿಸುವವರಾರು? ಅವರನ್ನು ನಿನ್ನನ್ನು ಯಮಲೋಕಕ್ಕೆ ಕಳುಹಿಸುವೆನು ಎಂದೆನ್ನಲು ವಿಷ್ಣುವು ವೀರಭದ್ರನ ಮಾತು ಕೇಳಿ ಅವನನ್ನು ಕುರಿತು, ನಾನು ಶಿವನ ಸೇವಕನು, ಶಿವನಂತೆ ನಾನು ಭಕ್ತರ ಸೇವಕನು, ದಕ್ಷನು ನನ್ನ ಭಕ್ತನು, ಆದ್ದರಿಂದ ನಾನು ಈ ಯಜ್ಞಕ್ಕೆ ಬಂದೆನು. ನೀನು ರುದ್ರನ ಕೋಪದಿಂದ ಜನ್ಮಿಸಿದ ವಿಚಾರ ನನಗೆ ತಿಳಿದಿದೆ. ನಮ್ಮಿಬ್ಬರಲ್ಲಿ ಹೋರಾಟ ನಡೆಯಲಿ ಎನ್ನಲು ವೀರಭದ್ರನು ನಗುತ್ತಾ, ನಾನು ನಿನ್ನನ್ನು ಪರೀಕ್ಷಿಸಲು ನೀನು ನನ್ನ ಪ್ರಭುವಿನ ಭಕ್ತನು, ನಾನು ನಿನ್ನನ್ನು ಶಿವನಂತೆಯೇ ಎಣಿಸುವೆನು ಎನ್ನಲು ವಿಷ್ಣುವು, ನೀನು ಸಂದೇಹವಿಲ್ಲದೆ ನನ್ನೊಡನೆ ಯುದ್ಧ ಮಾಡು, ನಾನು ಬಾಣಗಳಿಂದ ನಿನ್ನನ್ನು ಮುಚ್ಚಿ ನನ್ನ ಸ್ಥಾನಕ್ಕೆ ಹಿಂತಿರುಗಿ ಹೋಗುವೆ ಎಂದು ನುಡಿಯಲು ವೀರಭದ್ರನು ವಿಷ್ಣುವಿನೊಡನೆ ಯುದ್ಧ ಮಾಡಲು ಸಿದ್ಧನಾದನು. ವಿಷ್ಣು ವೀರಭದ್ರರ ನಡುವೆ ಘೋರವಾದ ಯುದ್ಧವಾಯಿತು. ವಿಷ್ಣುವು ಹಲವು ಆಯುಧಗಳನ್ನು ಉಪಯೋಗಿಸಿದನು. ಭೈರವಾದಿಕ ಗಣವು ಅವನೊಡನೆ ಕಾದಿತು. ಯುದ್ಧವು ಮೈಗೆ ಮುಳ್ಳು ಬರುವಂತೆ ಜರುಗಿತು. ವಿಷ್ಣುವಿನ ಶರೀರದಿಂದ ಶಂಖಾಧಾರಿಗಳಾದ ಅಸಂಖ್ಯ ವೀರರು ಪ್ರಕಟರಾದರು. ವೀರಭದ್ರನು ಶಂಕರನ ಸ್ಮರಣೆಯಿಂದ ಗಣಗಳನ್ನು ಉತ್ಪಾದಿಸಿಕೊಂಡು ವೈಷ್ಣವ ವೀರರನ್ನೆಲ್ಲ ಹಣಿದನು. ಅವನೊಗೆದ ತ್ರಿಶೂಲವು ವಿಷ್ಣುವಿನ ಎದೆಗೆ ತಾಕಿತು. ಅದರಿಂದ ವಿಷ್ಣುವು ಮೂರ್ಛಿತನಾದನು. ಮೂರ್ಛೆ ತಿಳಿದೆದ್ದು ಚಕ್ರಧರಿಸಿ ಬಂದನು. ವೀರಭದ್ರನು ತನ್ನ ತೇಜದಿಂದ ಆ ಚಕ್ರವನ್ನು ತಡೆದನು. ಬಳಿಕ ವಿಷ್ಣುವು ಶಾಂಗವನ್ನು ಬಿಟ್ಟನು. ವೀರಭದ್ರನು ಮೂರು ಬಾಣದಿಂದ ಅದನ್ನು ತುಂಡರಿಸಿದನು. ನಾರದನೇ, ಆಗ ನಾನು ಶಿವನ ಹತ್ತಿರ ಹೋಗಿ ಅವನಿಗೆ ವಿಷ್ಣು ಮಹಾಗಣದ ಪರಿಚಯ ಮಾಡಿಕೊಟ್ಟೆನು. ಅದು ಅಸಹ್ಯವೆಂದರಿತು ಶಿವನು ಅಂತರ್ಧಾನ ಹೊಂದಿ ತನ್ನ ಲೋಕಕ್ಕೆ ಹೋದನು. ನಾನು ಪುತ್ರಶೋಕ ಪೀಡಿತನಾಗಿ ನನ್ನ ಸತ್ಯಲೋಕಕ್ಕೆ ಬಂದೆನು. ಬಳಿಕ ನಾನು ವಿಚಾರ ಮಾಡಿದೆನು. ನಾನು ಹಾಗೂ ವಿಷ್ಣುವು ಹಿಂತಿರುಗಿ ಹೋದ ಮೇಲೆ ವೀರಭದ್ರನು ಎಲ್ಲರನ್ನೂ ಗೆದ್ದು ಮೃಗರೂಪ ಹೊಂದಿ ಓಡಿ ಹೋಗಿ ಯಜ್ಞ ಭಗವಾನನನ್ನು ಹಿಡಿದನು ಹಾಗೂ ಅವನ ಶಿರಸ್ಸನ್ನು ಕಡಿದನು. ಅದರಂತೆ ಪ್ರಜಾಪತಿ, ಧರ್ಮಕಶ್ಯಪ, ಅರಿಷ್ಟನೇಮಿ ಮುಂತಾದವರನ್ನು ಹಣಿದು ಕಳುಹಿಸಿದನು. ಬಳಿಕ ವೀರಭದ್ರನು ದೇವಮಾತೆ ಸರಸ್ವತಿಯ ಮೂಗನ್ನು ತನ್ನ ಉಗುರಿನಿಂದ ಉಗುರಿನ ಮೊನೆಯಿಂದ ಚಿವುಟಿ ಕತ್ತರಿಸಿದನು. ಉಳಿದ ದೇವತೆಗಳನ್ನು ಹೊಡೆ ಹೊಡೆದು ಕೆಡವಿದನು. ಗಣದಲ್ಲಿ ಮಣಿಭದ್ರನೆಂಬವನು ಮೃಗುವಿನ ಎದೆಯನ್ನು ಮೆಟ್ಟಿ ಅವನ ಗಡ್ಡವನ್ನು ಕಿತ್ತುಕೊಂಡನು. ಪೂಷನು ಶಿವನಿಂದ ಶಾಪ ಹೊಂದಿದ ಮೇಲೆ ನಗ ಹತ್ತಿದನು. ಆದರೆ ಅವನನ್ನು ಚಂಡನು ಹಿಡಿದು ಅವನ ಹಲ್ಲನ್ನು ಕಿತ್ತನು. ಬಳಿಕ ಶಿವಗಣವು ಯಜ್ಞ ಮಂಟಪದಲ್ಲಿ ಮಲಮೂತ್ರಗಳನ್ನು ವಿಸರ್ಜನೆ ಮಾಡಿ ಅಪವಿತ್ರಗೊಳಿಸಿತು. ದಕ್ಷನು ವೇದಿಕೆಯ ಮರೆಗೆ ಅಡಗಿದ್ದನು. ವೀರಭದ್ರನು ಅವನನ್ನು ಹಿಡಿದು ಖಡ್ಗದಿಂದ ಅವನ ರುಂಡ ಕತ್ತರಿಸಲು ಹವಣಿಸಿದನು. ಆದರೆ ಹಾಗೆ ಮಾಡುವುದು ಶಕ್ಯವಿದ್ದಿಲ್ಲ. ಆದ್ದರಿಂದ ಅವನು ಎದೆಯ ಮೇಲೆ ನಿಂತು ಕೈಯಿಂದಲೇ ಅವನ ಶಿರಸ್ಸನ್ನು ತಿರುವಿ ಹರಿದೊಗೆದನು ಹಾಗೂ ಯಜ್ಞದಲ್ಲಿ ಅದನ್ನು ಹಾಕಿದನು. ಹೀಗೆ ಬಲಶಾಲಿ ವೀರಭದ್ರನು ಮನ್ನಣೆ ಹೊಂದಿ ಕೈಲಾಸವಾಸಿ ಶಿವನ ಹತ್ತಿರ ಹೋದನು. ಶಿವನು ಪ್ರಸನ್ನನಾಗಿ ಅವನಿಗೆ ಗಣಾಧ್ಯಕ್ಷ ಪದವಿಯನ್ನು ನೀಡಿದನು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳಿದಂತಹ ಕಥೆಯನ್ನು ಶೌನಕಾದಿ ಮುನಿಗಳಿಗೆ ಸೂತ ಪುರಾಣಿಕರು ನೌನಿ ನೈಮಿಷಾರಣ್ಯದಲ್ಲಿ ತಿಳಿಸುತ್ತಾರೆ. ನಮಸ್ಕಾರ. ನಾಳೆ ಮತ್ತಷ್ಟು ವಿಚಾರಗಳನ್ನು ತಿಳಿಯೋಣ.